ಲೇ ಲೇ ಚೇತ, ನಿಮ್ಮ ಅಮ್ಮನ ಹತ್ರಕ್ಕೆ ಹೋಗೋದೇ ಇಲ್ಲಲ್ಲೇ, ನಿಮ್ಮ ಚಿಚ್ಚಿ ಹತ್ರನೇ ಇರ್ತೀಯ ನೀನು? ಹಾಂ, ನಿಮ್ಮ ಅಮ್ಮನ ಬೇಡ ನಿಂಕ? ಏನ್ ಬಾಬಾನೇ? ಅದೇ ಮಾವನ ಹತ್ರ ಇಷ್ಟೊತ್ತಾಗಿ ಬಂದಿಲ್ಲ. ಏ ಆ ಮನೆ ಹತ್ರ ಇರ್ತಾನೆ ಹೇಳಮ್ಮ, ಆ ಮನೆ ಹತ್ರ ಇರ್ತಾನೆ. ಇವಳು ಮಧ್ಯಾಹ್ನ ರಾಮನ್ ಕೊಯ್ದ್ಲಲ್ಲ, ಅದಕ್ಕೆ ಬೇಜಾರು ಮಾಡ್ಕೊಂಡು ಹೋಗ್ಬಿಟ್ಟವನೆ. ಏನು ಮಾಡೋಕ್ಕಾಗ್ತದೆ? ಆ ಮನೆ ಹತ್ರ ಇರ್ತಾನೆ ಹೇಳು. ಅದೇ ಮನೆ ಅನ್ಬೇಕಾ, ಜನ ಒಬ್ರು ಹಂಗಿರ್ತಾರೆ ಒಬ್ರು ಹಿಂಗಿರ್ತಾರೆ, ಅನ್ಸರ್ಸ್ಕೊಂಡು ಹೋಗ್ಬೇಕತ್ತೆ. ಹಿಂಗೆ ಕೋಪ ಮಾಡ್ಕೊಂಡ್ರೆ ಆತದೇನತ್ತೆ? ಹಾಂ, ಸಂಸಾರ ಇರ್ತದ ಓದ್ತದಷ್ಟೇ, ಏನು ಮಾಡೋಕ್ಕಾಗಲ್ಲ. ಅದನ್ನ ಅವಳು ತಿಳ್ಕೊಬೇಕಮ್ಮ, ಅವಳು ತಿಳ್ಕೊಬೇಕು. ಅಲ್ಲ, ಆ ಮಗು ದಪ್ತಾನ ನೀನು ಹೇಳು. ಸರೋಜಕ್ಕನ ಬುದ್ಧಿ ತಿಳೋದಿಲ್ಲ ಅತ್ತೆ, ದುಡ್ಕಿ ಮಾತಾಡೋದು. ಇವಾಗ ಅವರೆಷ್ಟು ನಾವೆಷ್ಟು ಅಂತ ನಿಂತ್ಕೊಂಡ್ರೆ ಸಂಸಾರ ಇರ್ತದೇನತ್ತೆ? ಏನೋ ಹೋಗಮ್ಮ, ಬರ್ತಾನಿರಮ್ಮ, ಆಮೇಲೆ ತಿರ್ತಾನೆ, ಎತ್ತೋಗಿತ್ತಾನೆ. ಇದೇನು ರುದ್ರನ್ ಬರ್ತಾವನೆ? ಇಲ್ಲಿಗೆ ಬರ್ತಾವನೇನಾ? ಹ್ಞೂ ಬರ್ತಾವನೆ. ಅದ್ಗೆ ಬಾರುದ್ರ ಅದ್ಗೆ ಅಪ್ಪನಲ್ಲ ಬೆಳಗ್ಗೆಯಿಂದ ನಾನು ನೋಡೇ ಇಲ್ಲ. ಅದ್ಗೆ ಅಪ್ಪನ ಏನ್ ಮಾಡ್ತಾವನೆ? ಹೂ ಬತ್ಕೈತ ಮಾತಾಡ್ಸ್ಬೇಕು ನಾನು. ಲೇ ರುದ್ರ, ನಾವೆಲ್ಲ ನಿಮ್ಮನೆಗೆ ಅವನೇ ಅಂತ ಅನ್ಕೊಂಡಿದ್ದೀರಪ್ಪ. ಮಧ್ಯಾಹ್ನ ಹೋಗಿದ್ವು, ತಿರ್ಗ್ ಬರೇ ಇಲ್ಲ. ಇಲ್ಲ ದೊಡಮ್ಮ, ನಾನು ನಿನ್ನೆ ನೋಡಿರೋದು ಅಪ್ಪನ. ರುದ್ರ, ನಾವೆಲ್ಲ ಆ ಮನೆಗೆ ಅವನೇ ಅಂತ ಅನ್ಕೊಂಡಿದ್ರಲ್ಲಪ್ಪ ಮಾವನ. ಇಲ್ಲತ್ಗೆ ಯಾಕತ್ಗೆ ಮನೆಗೆ ಏನೋ ಜಗಳ ನಡೀತಾ? ಇಲ್ಲಪ್ಪ, ಏನು ಇಲ್ಲ ಏನು ಇಲ್ಲ. ಅವಳೇನೋ ಸರೋಜಿ ಮಗುಕ ಒಂದೇಟ್ ಹಾಕಿದ್ಲು ಅಂತ ರಾಮನ್ಕ, ಅದಕ್ಕೆ ಬೇಜಾರು ಮಾಡ್ಕೊಂಡು ಅವ್ನ ಎತ್ಕೊಂಡು ಹೋಗಿದ್ದಪ್ಪ, ತಿರ್ಗ್ ಬರೇ ಇಲ್ಲ. ಹೌದಾ? ಎತ್ತೋದಂತಾರೆ ಅಪ್ಪನ? ದೊಡ್ಡಮ್ಮ, ದೊಡ್ಡವನ್ನ ಕೇಳ್ದೆ ನೀನು? ಇಲ್ಲಪ್ಪ ಕೇಳಿಲ್ಲ. ಕೇಳ ಲೇ ದೊಡ್ಡನೇ, ದೊಡ್ಡನೇ. ಏನ್ ದೊಡ್ಡಮ್ಮ? ಯಾಕೆ ದೊಡ್ಡಮ್ಮ? ಏ ನಿಮ್ಮ ಅಪ್ಪನೆಲ್ಲ? ಅಪ್ಪನ ಮಧ್ಯಾಹ್ನ ಗಂಟೆ ತೋಟದಾಗಿದ್ದು ಆಮೇಲೆ ಮನೆಗೆ ಬಂದಲ್ಲ? ಇಲ್ಲ ತೋಟದತ್ರ ಇಲ್ಲ. ಲೇ ಎತ್ತೋದ್ನ ನಿಮ್ಮ ಅಪ್ಪನ? ಸರಿ ದೊಡ್ಡಮ್ಮ, ಅಲ್ಲೆಲ್ಲ ನಾವೇ ನಾನು ನೋಡ್ತೀನಿ. ಹ್ಞೂ ಸರಪ್ಪ ಆಯ್ತು. ಯಾಕೆ ದೊಡ್ಡಮ್ಮ ಎತ್ತದ ಅಪ್ಪನ? ಅಯ್ಯೋ ನಾವು ಇಷ್ಟೊತ್ತು ನಿಮ್ಮ ಚಿಚ್ಚೋರ್ ಮನೆಗೆ ಅವನೇ ಅಂತ ಅನ್ಕೊಂಡಿದ್ರಪ್ಪ. ಇಲ್ಲ, ಎತ್ತ ಹೊಲ್ಟ್ಬಿಟ್ಟವನೆ. ರಾಮ್ನೂ ಇಲ್ಲ, ಅಪ್ಪನೂ ಇಲ್ಲ, ರಾಮ್ನೂ ಇಲ್ಲ. ಎತ್ತೋದ್ರು ಯಾಕ ಮನೆಗೆ ಏನು ಕಿತ್ಲಾಡಿದ್ರಿನಾ? ಅಯ್ಯೋ ಏನು ಇಲ್ಲಪ್ಪ, ನೀನೇನ್ರ ಅವಳಲ್ಲಪ್ಪ ರಾಕ್ಷಸಿ. ಅವಳಿಂದ ನೋಡು ಮನೆಗೆ ಯಾರಿಗೂ ನೆಮ್ಮದಿನೇ ಇಲ್ಲ. ಅವಳಿಂದನೇ ಅಪ್ಪ ಇಷ್ಟು ಆಗೋದು, ಅವಳೇನು ಕಡಿಮೆ ಆದವಳಲ್ಲ. ಹೇಳು ಹೇಳು, ನನ್ನ ಮ್ಯಾಗಿನ್ನ ದೂರದ ಹೇಳು. ಹೇಳ್ದಿರ ಬಿಟ್ಬಿಡ್ತಾರನೇ? ಬಿಟ್ಬಿಡ್ತಾರ? ಅಲ್ಲ, ನಾನು ಆ ಮಗುನ ಇಲ್ಲಿ ಜಗಳ ಮೇಲೆ ಕುಳಿಸ್ಬಿಟ್ಟು ಹಾ ಏನೋ ಕೆಲಸ ಇತ್ತು ಅತ್ತೋಗಿತ್ತು ಬರಬಕ್ಕೆ ಮಗು ನೆಲದಾಗ ದಬ್ಬವನಲ್ಲ. ಯಾರೋ ದಬ್ಬಿದ್ದು ಮಗುನ? ನಮ್ನೆ ರಾಮ್ನ. ಲೇ ಲೇ ಮನ್ಗಿಟ್ಟಳೆ, ತೆಗೆದು ಕಪಾಳಕ್ಕೆ ಬಿಟ್ಟಿದ್ದೀನಂದ್ರೆ ಬಾಯಾಗಿಂದ ಅಲುಗೆಲ್ಲ ಉದ್ರೋಗ್ಬಿಡ್ಬೇಕು. ರಾಮ್ ಹೋಯ್ತಾನ? ಹಾ ಅಲ್ಲ ಹೋಯ್ತಾನ ಇಲ್ಲ ಮಗುನ್ ದಬ್ತಾನ? ಅವನ ಎಂತವನಂತ ನೀನ್ ತಿಳಿದ? ನಾನೇನ್ ಕೇಳು, ನಾನು ಹೇಳ್ತೀನಿ ಅವನ ಎಂತವನಂತ. ಆ ಅದೇನಂತ ಹುಟ್ಟುಬಿಟ್ಟೆ ನೀನು? ಅಲ್ಕ ನಾನು ಸುಳ್ಳು ಹೇಳ್ತಾ ಇದ್ದೀನಿ, ನಾನು ಸುಳ್ಳು ಹೇಳ್ತಾ ಇದ್ದೀನಲ್ಲ ನಿಂಕ? ನಮ್ಮ ಅಪ್ಪನಾಗನ ಮನೆಗೆ ಬರ್ದಿರ್ಲಿ ಇವತ್ತು, ನೀನು ಏನು ಮಾಡ್ತೀನಿ ಅಂತ ನೋಡ್ತಾ ಇರು. ಮನೆಗೆಲ್ಲ ನೆಮ್ಮದಿ ಹಾಳು ಮಾಡ್ತೀಯ, ನೆಮ್ಮದಿ ಹಾಳು ಮಾಡ್ತೀಯ, ಹಾಳು ಮಾಡ್ತೀನಿ. ಹಾಂ, ನೀನು ಹೊಟ್ಟೆ ಹುಟ್ಟಿರೋ ಮಗಳನ್ನೇ ಯಾವಾಗ ನೋಡ್ಕೊಳಕ್ ಬರಲ್ಲ, ನೋಡ್ಕೊಳಕ್ ಬರಲ್ಲ, ಮಗುನ ಪ್ರೀತಿಯಿಂದ ನೋಡ್ಕೊತೀಯ? ಹಾಂ, ಎತ್ತಿರೋಳು ನೀನಾದ್ರೂ ಸಾಕ್ತಾ ಇರೋದು ಸಾವಿತ್ರಿ. ಮನೆಗೆ ಎಲ್ಲಾರು ನೆಮ್ಮದಿನ ಹಾಳು ಮಾಡ್ತೀಯಾ, ಹಾಳು ಮಾಡ್ತೀಯಾ? ಹಾಂ, ಅದಕ್ಕೆ ನೀನು ಬರೋದು ಬೇಡ ಅಂತ ಹೇಳಿದ್ದು. ಇವರೇ ಗುಳ್ಕೊಂಡು ಗುಳ್ಕೊಂಡು ಕರ್ಸ್ಕೊಂಡ್ರು ನಿನ್ನ. ಮಾಡ್ತೀಯಾ? ಮಾಡ್ತೀನಿ. ನಮ್ಮ ಅಪ್ಪನಾಗನ ಇವತ್ತು ಮನೆಗೆ ಬರ್ತಿರ್ಲಿ, ನಿಂಗೆ ಮಾಡ್ತೀನಿ ನೋಡು.
ಅಯ್ಯೋ ಬಾಬಾ, ಮಾವನು ಮಗು ಮನೆಗೆ ಬರಿಲ್ಲ ಅನ್ನೋ ಬೇಜಾರಾಗಿದ್ರೆ ನೀ ಯಾಕ ಹಂಗೋಯ್ತಿದ್ದಿ? ಸರೋಜಕ್ಕನ ಬಿಡು, ಮನೆ ಅಂದ್ಮೇಲೆ ನಾಲ್ಕು ಮಾತು ಬರ್ತವೆ, ನಾಲ್ಕು ಮಾತು ಹೋಗ್ತವೆ, ಬಿಡು. ಬಿಡೋದೆ ಬಿಡೋದೆ ಇವಳನ್ನ, ಬಿಡೋದೆ ಇವಳನ್ನ, ಕಳಿಸ್ಬೇಕು ಒದ್ದು ಊರ್ಕ ಇವಳನ್ನ. ನನ್ನೇ ಹೋಯ್ತೀಯಾ? ಅಲ್ಲಿಗೆ ಅವ್ನು ನಮ್ಮ ಮಗುನ್ ಕೆಳಗೆ ದಬ್ಬಿದ್ರು ನಿನ್ ಕರುಣೆ ಇಲ್ಲಲ್ಲ, ನಮ್ಮ ಮಗುಕ್ಕೆ ಏನೇನ್ ಆಗ್ಬಿಡ್ಲೆ? ಹುಚ್ಚು ಬಾಯಿ ಸಾಕು, ಹೋಗಿ ಹೋಗಿ ಯಾವ ಮಗುನ ಐತಿದ್ಯಲ್ಲ ನೀನು. ಇವತ್ತಾಗಾನೆ ನಮ್ಮ ಅಪ್ಪನ ಮನೆಗೆ ಬರ್ದಿದ್ರೆ ನೀನ್ ಏನ್ ಮಾಡ್ತೀನಿ ನೋಡ್ತಾ ಇರು. ನೋಡ್ದಂಗ್ ಗುಂಡತ್ತೆ, ನಾನೇನ್ ಮಾಡಿದ್ನಿ ಅಂತ ಇವಾಗ ನಾನು ಇದ್ದಿದ್ವ? ಅಲ್ಲ, ನೀನೇನೋ ಒಯ್ದ್ಬಿಟ್ಟು ಒಳಕ್ ಹೋಗ್ಬಿಟ್ಟೆ, ಸಿಕ್ಕಾಕೊಂಡಿದ್ದ ಅಂಬುಜಿ ಅವಳ ಮೇಲೆ ಕೋಪ ಮಾಡ್ಕೊಂಡು ಎಲ್ಕೋ ಹೋಗೋನೆ ನೋಡಿ, ಇಷ್ಟೊತ್ತಾಗಿ ಮನೆಗೆ ಬಂದಿಲ್ಲ, ಎಲ್ಲಂತ ಹುಡ್ಕೋದ್ ಹೇಳು. ಎಲ್ಲ ನಂದೇ ತಪ್ಪು ಅಂತ ನನ್ನ ಮೇಲೆ ಬರ್ರಿ. ಕುಡ್ಸ್ತೀನಿ ಬಾ, ಕುಡ್ಸ್ತೀನಿ ಹೋಗಮ್ಮ, ಮಲ್ಗ್ಸೋಗ್ ಮಗುನ, ಹಾಲು ಕುಡ್ಸಿದ್ರ ಅವಳು ಮಲ್ಕೊಂಬಿಡ್ತಾಳೆ, ಹೋಗು. ಬರ್ತಾರ ಹೋಗು, ಎಲ್ಲೂ ಹೋಗಲ್ಲ, ಹೋಗಿ ಬರ್ತಾರ ಹೋಗು. ಅಕ್ಕೋ ಬಂದೇನಕ್ಕ ನಮ್ಮ ಯಜಮಾನ? ಬಂದಿಲ್ಲ ಬಂದಿಲ್ಲ. ನಮ್ಮಂತಕ್ಕೆ ಹೋಗೋ ನೀನು. ರುದ್ರನ್ ಬಂದಿದ್ನು ಹುಡ್ಕೊಂಡು ಎಲ್ಲ ನಮ್ಮ ಅಪ್ಪನು ಅಂತ. ಅದೇ ಅಂಬುಜತ್ತೆ ನೋಡುತ್ತೆ ನಮ್ಮ ಯಜಮಾನ್ ಹೆಂಗೋಯ್ದವ್ ನನ್ನ. ಅಂಬುಜತ್ತೆ ನಿಂಗೆ ಹೇಳ್ತಾ ಇರೋದು ಮಾಡಿದಂಗೆ ಒಯ್ಲಿ ಬಿಡು ಇನ್ನ ನಿನ್ನ. ನಾನು ನಮ್ಮೂರ್ಗೆ ಬರ್ತೀನಿ, ಇಲ್ಲಿರಲ್ಲ ಇಲ್ಲಿರಲ್ಲ ನಾನು, ನಾನು ಊರ್ಗೆ ಬರ್ತೀನಿ ಬೆಳಗ್ಗೆನೆ. ಮಾವನ್ ಬಂದ್ಮೇಲೆ ನಿಮ್ಮ ಮಾವನ್ ಕೇಳ್ಕೊಂಡು ಹೋಗಮ್ಮ, ನಾನೇನು ಬೇಡ ಅನ್ನಲ್ಲ, ನಂಗೂ ಸಾಕಾಗ್ಬಿಟ್ಟೈತೆ. ಯಾಕೋ ಎಲ್ಲ ನೆಮ್ಮದಿ ಇರತ್ರ ಇರ್ತೀನಿ, ಈ ಮನೆಗೆ ಬಂದ್ರೆ ಸಾಕು ನೆಮ್ಮದಿನೇ ಇರಲ್ಲ. ಎಲ್ಲದಪ್ಪ ನೆಮ್ಮದಿ? ನಾನು ಬರ್ತೀನಿ, ನಂಗೆ ಕರ್ಕೊಂಡು ಹೋಗೋ ನನ್ನನ್ನ. ನಾನು ಬರ್ತೀನಿ, ಕರ್ಕೊಂಡು ಹೋಗೋ, ನನಗೂ ನೆಮ್ಮದಿ ಇಲ್ಲ. ಎಲ್ಲ ನಾ ಎರಡು ದಿವಸ ನೆಮ್ಮದಿ ಇರೋತ್ರ ಇರೋಣ. ಲೇ ದೊಡ್ಡನೇ ಲೇ, ಇವ್ರದೊಂದು ಕಟ. ಇವತ್ತು ನಮ್ಮ ರಾಮ್ನಿಲ್ಲ, ನೆಮ್ಮದಿಗೆ ಸುನಂದಿ ಮನ್ಗೆ ಹೋಗೋಣಂದ್ರೆ ಇವ್ರದೊಂದು ಕಟ. ಹೋಗಮ್ಮ, ಆ ಮಗುನ ಮನಸ್ಸೋಗಮ್ಮ. ಎತ್ತೋದ್ನಂತೆ ಇವು ಕುಡ್ಕೋತಕ್ಕ. ಬತ್ತ ನಡಿ ಬತ್ತ ನಡಿ, ಎಲ್ಲೂ ಹೋಗಲ್ಲ ನಡಿ, ಬರ್ತಾನೆ. ಅತ್ತೆ ಅತ್ತೆ ಯಾರು ಬಂದೆ? ಓ ರುದ್ರ, ಎಷ್ಟು ದಿನ ಆಯ್ತು ನೀನ್ ನೋಡಿ. ಬಾ ಬಾ ಕೂತ್ಕೋ ಬಾ. ರುದ್ರ ಬಾ ಕೂತ್ಕೋ ಬಾ, ಯಾಕೆ ಅಲ್ಲೇ ನಿಂತ್ಕೊಂಡಿದ್ಯಾ? ಓ ರುದ್ರ ಅವರೇ ಬನ್ನಿ, ಮದ್ವೆಯಲ್ಲಿ ನೋಡಿದ್ದು ಇವಾಗ ನೋಡ್ತಾ ಇದ್ದೀನಿ, ಬನ್ನಿ ಬನ್ನಿ. ಅತ್ತೆ ನಮ್ಮ ಅಪ್ಪನ ಬನ್ನ? ಇಲ್ಲಪ್ಪ ಬಂದೇ ಇಲ್ಲ, ನಾನು ಮದ್ವೆಗೆ ನೋಡಿದ್ದಷ್ಟೇ. ಯಾಕಪ್ಪ ಎಲ್ಲ ನೀವು ಅಪ್ಪನ? ಹಾ ರುದ್ರ, ದೊಡ್ಡಪ್ಪ ಎಲ್ಲಿ ರುದ್ರ? ಗೊತ್ತಿಲ್ಲ ಸಿಂಚನ, ಮಧ್ಯಾಹ್ನ ಹೋಗಿದ್ದಂತೆ, ಬಂದೇ ಇಲ್ಲ. ರಾಮ್ನೂ ಅಪ್ಪನಿಬ್ರು ಕಾಣಿಸ್ತಾ ಇಲ್ಲ. ಯಾಕೆ ಏನಾದ್ರು ಮನೆಗೆ ಜಗಳ ಆಡಿದ್ರಂತ? ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಎಲ್ಲೋದ್ರು ಅಂತಾನೆ ನನ್ಗೆ ಗೊತ್ತಾಗ್ತಾ ಇಲ್ಲ. ನಾನು ಇಲ್ಲೇ ಇರ್ತಾರೆ ಅಂತ ಅನ್ಕೊಂಡು ಬಂದೆ. ಇಲ್ಲಪ್ಪ ಬಂದಿಲ್ಲ, ನಾನು ಮದ್ವೆಗೆ ನೋಡಿದ್ದಷ್ಟೇ, ಹತ್ರ ಬಂದೇ ಇಲ್ಲ. ನೋಡುತ್ತೆ ತೋಟದ ಹತ್ರ ಎಲ್ಲ ನೋಡಿದೆ, ಇಲ್ಲ ನಮ್ಮ ಅಪ್ಪನು. ಅಯ್ಯೋ ಎಲ್ಲೋದ್ರಂತ? ಅಲ್ಲಿ ಯಾರಾದ್ರೂ ಪರಿಚಯ ಇದ್ರಲ್ಲ ಅವ್ರ ಮನೆಗೆ ಏನಾದ್ರು ಹೋಗಿರ್ತಾರೆ ನೋಡಿದ್ರಾ? ಇಲ್ಲ ವಿಶ್ವ, ಎಲ್ಲ ಕಡೆ ಹುಡುಕ್ತೆ. ಸರಿ ಅತ್ತೆ, ನಾನು ಹೊರ್ತೀನಿ. ರುದ್ರ ಇಷ್ಟೊಂದು ಕತ್ಲಾಗತ್ತಲ್ಲ, ಹೋಗ್ಬೇಡ ರುದ್ರ, ಬೆಳಗ್ಗೆ ಹೋಗಿ ಸುಮ್ಮನೆ ಇರುವ. ಇಲ್ಲ ಸಿಂಚು, ಅಪ್ಪನ ಎಲ್ಲವ್ರು ಅಂತ ನೋಡ್ಬೇಕು. ಎಂತ ಕೆಲಸ ಆಯ್ತು? ಎಲ್ಲ ಹೋಗಿರ್ತಾರೆ ದೊಡ್ಡಪ್ಪನ? ಹಾಂ ರುದ್ರ, ರುದ್ರ ಅಮ್ಮ, ದೊಡ್ಡಪ್ಪ ಎಲ್ಲೋಗಿರ್ತಾರಮ್ಮ? ಏನಾದ್ರು ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ? ಸಿಂಚು, ಆ ಥರ ಎಲ್ಲ ಯಾಕೆ ಆಲೋಚನೆ ಮಾಡ್ತೀಯ? ಸುಮ್ಮನಿರು, ಆ ಥರ ಎಲ್ಲ ಆಲೋಚನೆ ಮಾಡಬಾರ್ದು. ಏನೋ ಮನ್ಸಿಗೆ ಬೇಜಾರಾಗಿ ಎಲ್ಲೋ ಬೇರೆ ಕಡೆ ಹೋಗಿರ್ತಾರೆ, ಬರ್ತಾರೆ ಸುಮ್ಮನಿರು. ಅಮ್ಮ ಎಲ್ಲಂತಮ್ಮ ಹುಡ್ಕೋ ದೊಡ್ಡಪ್ಪನ? ಹಾಂ ಇಷ್ಟೊತ್ತಾಗೋಗೈತೆ, ಮನೆಗೆ ಬಂದವರ ಇಲ್ಲೋ? ಅಯ್ಯೋ ಆಯಪ್ಪನ ಅಂತ ಗಟ್ಟಿ ಮನುಷ್ಯನಿಗೆ ಬೇಜಾರಾಗೋದಂದ್ರೆ ಇನ್ನೇನು ಮಾಡೋರಮ್ಮ ಇವ್ರು ಕಿತಾಪತಿಗಳು? ಹಾಂ ಬಾಮ್ಮ ಬಾ, ಮಲ್ಕೊಂಡು ಬಾಮ್ಮ, ಬೆಳಗ್ಗೆ ಹೋಗಿ ನೋಡಿದ್ರೆ ಆಯ್ತು ಬಾಮ್ಮ. ಎಲ್ಲ ಹೋಗಿರ್ಬೋದು ದೊಡ್ಡಪ್ಪ? ಹಾಂ ರುದ್ರ ಹೊಟ್ಟೆ ಬಿಟ್ನಲ್ಲ. ಲೇ ಸರೋಜಿ, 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 ಸರೋಜಿ ಅಂತ ಅಲ್ಲೇ ಊಟ ತಿಂದಿಲ್ಲ ಅಂತ ಯಾಕೆ? ನೀನ್ ತಿನ್ನೋಗ್ ಹೋಗಿ, ನೀನ್ ತಿನ್ನೋಗು, ನಂಗೆ ಬೇಡ. ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ಅವನು ಒಯ್ದ್ನು ಅಂತ ಮುದ್ಕೊಂಡು ಮಲ್ಕೊಂಡಿದ್ಯಲ್ಲ. ಹಾ, ಈ ಪೆಟ್ಟಾಗ ಏನದೆ? ಮಮ್ಮನ್ ಕೊಟ್ಟಿರೋ ಸಿರಿಗ್ಲವೇ? ಎಲ್ಲಿ ಸಿರಿಗ್ಲ ಪಕ್ಕ ಇಟ್ಕೊಂಡು ಮಲ್ಕೊಬೇಕಾ? ಅಲ್ಲೆಲ್ಲ ನೆತ್ತಿಕ್ ಹೋಗು. ನಿಂಕೇನ್ ಬಾತೆ, ನಿಂಕೇನ್ ಬಾತೆ ಹೇಳು. ಮಗುವೆಲ್ಲ ಸಾವಿತ್ರಿ ಹತ್ರ ಮಲ್ಕೊಂಡದೆ, ಅದಕ್ಕೆ ನೀನು ಅಮ್ಮನಿಲ್ಲ ಅವಳ? ಪೆಟ್ಟಿ ಒಂದಿದ್ರೆ ಸಾಕು ನಂಗೆ, ಯಾರು ಬೇಕಾಗಿಲ್ಲ, ಹೋಗ್ ನೀನು. ಅದೇನ್ ಕತೆನೋ ಹೋಗಮ್ಮ. ಎಲ್ಲ ಕಳ್ಳಿ, ಎಷ್ಟು ಬೇಗ ಅಷ್ಟು ತಿನ್ನೋರು ನಡಿ. ಬೇಡ ನಂಕ, ನೀನ್ ತಿಂದ ಹೋಗ್ ಮಲ್ಕೋಗು. ಯಜಮಾನ ಎತ್ತೋದ್ನೆ ಎತ್ತೋಗಿರ್ತಾನೆ, ಹಸುನಂದಿ ಮಲ್ಕೋಗಿರ್ತಾನೆ, ಹೋಗು. ತಿಳಿದಿದ್ದು ಕಲ್ದಿರೋ ಮಲ್ಕೊಂಡಿದ್ಯಾ? ಏನ್ ಮಾಡ್ಲಿ, ಬಾಯ್ ಬಡ್ಕಂಡ ಬಾಯ್ ಬಡ್ಕಂಡ ಹೇಳು. ಸ್ವಾದ್ರತೆ ಅವಳೆ ಅಂತ ನಮ್ಮ ಅಮ್ಮನ ಮೆಚ್ಚಿ ಮೆಚ್ಚಿ ಕೊಟ್ಲು. ಇವತ್ತು ನನ್ ಬಾಳ್ ನೋಡು, ಬೀದಿ ಪಾಲಾಗೋಗದೆ. ಹೋಗಿ ಹೋಗಿ ಅವಳ ಮನೆ ಕೂತ್ಕೊಂತಾನೆ. ನಮ್ಮ ಅತ್ತೆ ನಮ್ಮ ಅವನಿಗೆ ಜ್ಞಾನ ಇಲ್ಲ, ಇನ್ನು ನಾನೇನ್ ಮಾಡ್ಲಿ? ನಾನೇ ಹೋಗಿ ಬಾಯ್ ಬಡ್ಕಂಡ ಲೇ ನೋಡ್ತೇನೆ. ಹಾ, ಅಯ್ಯೋ ಏನ್ ಮಾತಾಡಿಸ್ರು ಅವನ? ನಾನು ಚಿಕ್ಕಂದಿಂದ ಅವಳ ಜೊತೆಗೆ ಬೆಳ್ದವನು, ಅವ್ರ ಮನ್ಕ್ ಹೋಗ್ಬಿಡ್ತೀರಾ? ಅಷ್ಟಕ್ಕೆ ಏನ್ ತಪ್ಪು ತಿಳ್ಕೊಂತೀಯ ಅಂತ ನನ್ನ ಮೇಲೆ ಜಗಳಕ್ಕೆ ಬರ್ತಾನೆ. ನಾನೇನ್ ಮಾಡ್ಲಕ್ಕ? ಯಜಮಾನ್ ಬಂದ್ಮೇಲೆ ಹೇಳ್ಬೇಕಮ್ಮ, ರಶ್ ಹೇಳಿ ಇವನ್ನ ಅದ್ಬಸ್ತಾಗಿ ಇಕ್ಬೇಕು. ಮನೆಗೆ ಇರಲ್ಲ ಅಂತಾನೆ ಪುತ್ಕು ಪುತ್ಕೊಂಡು ಓದ್ತಾನೆ ಒತ್ತು ಮುಳುಗ್ದಾಗ. ಇವನ್ಕೆ ಒತ್ತು ಮುಳುಗ್ದಾಗ ಆಶಾ ಕೆಲ್ಸ ಅದೇನ್ ಕೆಲ್ಸನೋ ಏನೋ. ಬಾಕೋ ಊಟ ತಿನ್ನಲ್ಲೇನೆ? ಯಾವ್ದು ಬೇಡ, ಹೋಗ್ ನಂಕ. ಮುಂದುವರಿಯುವುದು.